ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಬೇಬಿ ಆಲೂ ಫ್ರೈ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಈಸಿಯಾಗಿ ಇದನ್ಕರ ಒಂದು 5 ನಿಮಿಷದಲ್ಲಿ ನಿಮ್ಗೆ ಯಾವಾಗ ಟೈಮ್ ಇರೋದಿಲ್ವೋ, ಏನಾದರೂ ತಿನ್ನಬೇಕು ಆಲೂ ರೆಸಿಪಿಲಿ ಅಂದಾಗ ಇದನ್ನು ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ಅಂದ್ಕೊಳ್ಳೋದೇ ಇಲ್ಲ ಇಷ್ಟು ಚೆನ್ನಾಗಿರುತ್ತೆ ಅಂತ. ಸೊ ಹೇಗೆ ಮಾಡೋದು, ಹಾಗೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ವಿಡಿಯೋ ಮಾಡ್ತಾನೆ ಹೇಳ್ತಾ ಹೋಗ್ತೀನಿ. ಹಾಗೆ ಯಾರ್ಯಾರು ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಥ್ರೂ ಬರುತ್ತೆ. ಸೊ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ನಾನು ಫಸ್ಟಿಗೆ ಬೇಬಿ ಆಲೂನ ತೊಗೊಂಡಿದ್ದೀನಿ. ಇದನ್ನು ತುಂಬ ಚೆನ್ನಾಗಿ ತೊಳ್ಕೊಬೇಕು, ಯಾಕೆಂದರೆ ಇದನ್ನು ನಾವೆಲ್ಲೂ ಸಿಪ್ಪೆ ರಿಮೂವ್ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ತುಂಬ ಕ್ಲೀನಾಗಿ ಚೆನ್ನಾಗಿ ತೊಳ್ಕೊಂಡು ಹಾಗೆ ಇದನ್ನು ಒಂದು 2 ವಿಷಲ್ ಆಗೋವಷ್ಟು ಕೂಗಿಸ್ಕೋಬೇಕು. ಸೊ ನಾನಿಲ್ಲಿ ಓವನ್ನಲ್ಲಿ ಇದನ್ನು ಮಾಡ್ಕೊಂಡು ಬಂದಿದ್ದೀನಿ. ಸೊ ನೀವು ಕುಕ್ಕರಲ್ಲಿ 2 ವಿಷಲ್ ಆಗುವಷ್ಟು ಕೂಗಿಸ್ಬೇಕು. ಹಾಗೆ ಒಂದು ಬೌಲ್ಗೆ ನಾನಿಲ್ಲಿ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಸಾಲ್ಟು, ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್, ಹಾಗೆ ಒಂಚೂರು ಚಾಟ್ ಮಸಾಲಾನ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ 3 ಇಂಗ್ರೀಡಿಯೆಂಟ್ಸ್ನ. ಇಲ್ಲಿ ನೋಡಿ, ನಾನು ಓವನಲ್ಲಿ ಇದನ್ನು ಬಾಯ್ಲ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇಷ್ಟು ಬಾಯ್ಲ್ ಆದರೆ ಸಾಕು, ತುಂಬ ತೀರಾನೂ ಬಾಯ್ಲ್ ಮಾಡೋಕ್ಕೆ ಹೋಗಬೇಡಿ. ಕುಕ್ಕರಲ್ಲಿ ಮಾಡೋದಾದರೆ ನೀವು 2 ವಿಷಲಲ್ಲಿ ಮಾಡ್ಕೊಳ್ಳಿ, ಸಾಕಾಗುತ್ತೆ. ಸೊ ಇಷ್ಟು ಆದಮೇಲೆ ಇದನ್ನು ನಾವು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಒಂದೊಂದಾಗಿ ಪ್ಲೇಟ್ ಮೇಲೆ ಇಟ್ಕೊಂಡು, ಸೊ ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಇಟ್ಕೊಂಡು ಒಂದು ಯಾವುದಾದ್ರೂ ಪಾತ್ರೆನ ತೊಗೊಂಡು, ಬೌಲ್ ಅಥವಾ ಯಾವುದಾದ್ರೂ ಸ್ಟೀಲ್ ಪಾತ್ರೆ ಆದರೂ ಆಗುತ್ತೆ, ಅದನ್ನು ತೊಗೊಂಡು ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಸೊ ಇದು ಫ್ಲ್ಯಾಟ್ ಆಗಿ ಆಗಬೇಕು. ಸೊ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಇಲ್ಲಿ ನೋಡ್ತಾ ಇದ್ದೀರಾ ಇವಾಗ ನೀವು, ನಾನು ಒಂದು ಈ ರೀತಿ ಪಾತ್ರೆನ ತೊಗೊಂಡಿದ್ದೀನಿ. ಸೊ ಇದನ್ನು ಈ ಬೇಯಿಸಿಟ್ಟಿರುವಂಥ ಆಲೂ ಮೇಲೆ ನಾನು ಈ ಥರ ಸ್ವಲ್ಪ ಪ್ರೆಷರ್ ಹಾಕಿ ಇದನ್ನು ಪ್ರೆಸ್ ಮಾಡ್ಕೋತಾ ಇದ್ದೀನಿ. ಸೊ ತುಂಬಾ ಪ್ರೆಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ಫ್ಲ್ಯಾಟ್ ಆಗಿಬಿಡುತ್ತೆ. ಆಮೇಲೆ ಒಳಗಡೆ ಇರೋವಂಥ ಆಲೂ ಎಲ್ಲ ಹೊರಗಡೆ ಬಂದು ಸೊ ಫ್ರೈ ಮಾಡೋಕ್ಕೆ ತುಂಬ ಕಷ್ಟ ಆಗೋಗುತ್ತೆ ಪ್ಯಾನಲ್ಲಿ. ಸೊ ಇಷ್ಟಾದರೆ ಸಾಕು. ಒಂದು ಲೆವೆಲ್ ಪ್ರೆಷರ್ನ ನೀವು ಹಾಕಿ ಅದನ್ನು ಚೆನ್ನಾಗಿ ಪ್ರೆಸ್ ಮಾಡಿ ಇಟ್ಕೋಬೇಕು. ಸೊ ಎಲ್ಲನೂ ಆಲೂನ ಈಗ ನಾನು ಒಂದು ಎಕ್ಸಾಂಪಲ್ ಇಲ್ಲಿ ತೋರಿಸ್ತಾ ಇದ್ದೀನಿ. ಒಂಚೂರು ಪ್ರೆಷರ್ ಜಾಸ್ತಿ ಆಗಿದ್ದಕ್ಕೆ ನೋಡ್ತಾ ಇದ್ದೀರಾ ಆಲೂಗಡ್ಡೆ ಎಲ್ಲ ಹೊರಗಡೆ ಬಂದೋಯ್ತು. ಸೊ ಫ್ರೈ ಮಾಡಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಪ್ರೆಷರ್ ಹಾಕಿ ಇದನ್ನು ಚೆನ್ನಾಗಿ ಪ್ರೆಸ್ ಮಾಡಿ ಎಲ್ಲ ಆಲೂಗಳನ್ನೂ ನಾನು ಈ ರೀತಿ ಮಾಡಿ ಇಟ್ಕೋತಾ ಇದ್ದೀನಿ. ಇದು ತುಂಬ ಈಸಿ ಮಾಡೋಕ್ಕೆ, ಇದರಲ್ಲಿ ಏನೂ ಇಲ್ಲ. ಸೊ ಆದ್ರೂ ಇದೇನೋ ತಿನ್ನೋಕ್ಕೆ ಒಂಥರ ಮಜಾ, ಇದು ಕ್ರಿಸ್ಪಿಯಾಗಿರುತ್ತೆ, ಚಾಟ್ ಥರ ನೀವು ಇದನ್ನು ತಿನ್ಕೋಬೋದು. ಸೊ ಇಲ್ಲೊಂದು ಪ್ಯಾನ್ಗೆ ನಾನು ಆಯಿಲ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಆಯಿಲ್ ಜಾಸ್ತಿ ಬೇಕಾಗುತ್ತೆ.
ಸೊ ನೀವು ಇದನ್ನು ಆ್ಯಕ್ಚುಲಿ ಡೀಪ್ ಫ್ರೈ ಮಾಡ್ತಾರೆ, ಬಟ್ ನನಗೆ ಡೀಪ್ ಫ್ರೈ ಇಷ್ಟ ಇಲ್ಲ ಅಂತ ನಾನು ಇದನ್ನು ಶಾಲೋ ಫ್ರೈ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ನಾವು ಬೇಯಿಸಿರೋದ್ರಿಂದ ಇದು ಡೀಪ್ ಫ್ರೈ ಅವಶ್ಯಕತೆ ಇಲ್ಲ. ನೀವು ಏನಾದರೂ ಅಂದರೆ ಹಸಿದೆ ಬೇಯಿಸಲಾರ್ದೆ ಆಲೂಗಡ್ಡೆನೇ ನೀವು ಏನಾದರೂ ಯೂಸ್ ಮಾಡ್ತಾಯಿದ್ರೆ ಡೀಪ್ ಫ್ರೈ ಮಾಡ್ಕೋಬೋದು. ಸೊ ಈ ರೀತಿ ಆಯಿಲ್ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ನಾನು ಆಲೂಗಡ್ಡೆನ ಚೆನ್ನಾಗಿ ನಾನೇನು ಅದನ್ನು ಪ್ರೆಸ್ ಮಾಡಿ ಇಟ್ಕೊಂಡಿರೋ ಅಂಥ ಆಲೂಗಡ್ಡೆನ ಇದಕ್ಕೆ ಚೆನ್ನಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಫ್ಲೇಮು ಮೀಡಿಯಮ್ ಫ್ಲೇಮಲ್ಲಿ ಇರಲಿ. ಇದು ಎಲ್ಲಿ ತನಕ ಫ್ರೈ ಆಗಬೇಕು ಅಂತಂದರೆ ಕ್ರಿಸ್ಪಿ ಆಗಬೇಕು, ತಿನ್ನೋಕ್ಕೆ ಮಜಾ ಬರಬೇಕು, ಆ ರೀತಿ ಇದು ಫ್ರೈ ಆಗಬೇಕು. ನೋಡ್ತಾ ಇದ್ದರೆ ಅಲ್ಲಿ ವಿಡಿಯೋದಲ್ಲಿ ನಾನು ಒಂದು ಕಡೆಯಿಂದ ಫ್ಲಿಪ್ ಮಾಡಿಕೊಂಡು ಎರಡೂ ಹತ್ರ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಇದೇ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ತಿಂದು ನೋಡಿ ಒಂದು ಸಲ ನೀವು, ನಿಮ್ಗೆ ತುಂಬ ಇಷ್ಟ ಆಗುತ್ತೆ. ನಾನು ಇದನ್ನು ಎಲ್ಲಿ ನೋಡಿಲ್ಲ, ಹಾಗೆ ಎಲ್ಲೂ ಕಲ್ತಿಲ್ಲ. ನನ್ನ ಫ್ರೆಂಡ್ ಮನೆಯಲ್ಲಿ ಒಂದು ಸಲ ಇದನ್ನು ಮಾಡಿಕೊಟ್ಟಿದ್ರು. ಸುಮ್ಮನೆ ಹಾಗೆ ಅನ್ನದ ಜೊತೆ ನಾನು ಸೈಡ್ ಡಿಶ್ ಆಗಿ ಇದನ್ನು ತಿಂದಿದ್ದೆ, ರೈಸ್ ಸಾಂಬಾರು ಜೊತೆಗೆ ತುಂಬ ಚೆನ್ನಾಗಿತ್ತು. ಅದಕ್ಕೋಸ್ಕರ ನಾನು ಆವಾಗಲಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮನೇಲಿ ಏನೂ ಇಲ್ಲ ಅಂದಾಗ ಇದನ್ನು ಮಾಡ್ಕೋತೀನಿ. ಸೊ ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ ಮಕ್ಕಳಿಗೆ ಮಾಡಿಕೊಡಿ. ಸೊ ಇಷ್ಟಂಕರು ಟೈಮ್ ನಮ್ಮ ಹತ್ರ ಇದೆ, ಒಂದು 5 to 10 minutes ಆಗುತ್ತೆ. ಸೊ ನೋಡ್ತಾ ಇದ್ದರೆ ವಿಡಿಯೋದಲ್ಲಿ ಇಷ್ಟು ಕ್ರಿಸ್ಪಿ ಆದರೆ ಸಾಕು. ಇದು ಸಿಪ್ಪೆ ಏನಪ್ಪ ಸಿಪ್ಪೆನೇ ತೆಗ್ದಿಲ್ಲ ಹಾಗೆ ತಿನ್ನೋದು. ಚೆನ್ನಾಗಿ ತೊಳ್ಕೊಂಡು ಬಾಯ್ಲ್ ಮಾಡ್ಕೊಂಡಿದ್ದೀವಿ. ಅಕಸ್ಮಾತ್ ನೀವೇನಾದರೂ ಸಿಪ್ಪೆ ತೆಗೆದ್ರೆ ನಮಗೆ ಅದು ಅಂದರೆ ಈಗ ನಾವು ಏನು ಪ್ರೆಸ್ ಮಾಡ್ಕೊತಾ ಇದ್ದೀವಿ ಅದು ಬರೋದೇ ಇಲ್ಲ. ಸೊ ಎಲ್ಲ ಒಂಥರ ಪುಡಿ ಪುಡಿ ಆಗೋಗುತ್ತೆ. ಅದಕ್ಕೋಸ್ಕರ ಇದು ಒಂದು ಏನಂತಾರೆ ಅದು ಎಲ್ಲ ಆ ರೀತಿ ಹಾಳಾಗಬಾರ್ದು ಅನ್ನೋದಕ್ಕೆ ಇದು ಒಂಥರ ಪ್ರೊಟೆಕ್ಷನ್ ಟೈಪು ನಾವಿಲ್ಲಿ ಇದನ್ನು ಪೀಲ್ನ ಯೂಸ್ ಮಾಡ್ಕೋತಾ ಇದ್ದೀವಿ. ಇದಾದಮೇಲೆ ನೀವೇನು ಮುಂಚೆನೇ ಮಾಡಿಟ್ಕೊಂಡಿದ್ದೀರಾ, ಸೊ ಅದನ್ನು ಇದ್ರ ಮೇಲೆ ಒಂಚೂರು ಈ ರೀತಿ ನಾನೇನು ಹಾಕಿದ್ದೀನಿ ಆ ರೀತಿ ಹಾಕ್ಕೊಂಡು ಎರಡು ಸೈಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಈ ಮಸಾಲೆ ಹಾಕಬೇಕಾದ್ರೆ ಒಂದು ಟಿಪ್ಪಿಲ್ಲಿ ಫ್ಲೇಮ್ನ ಆಫ್ ಮಾಡ್ಕೋಬೇಕು, ಯಾಕಂದರೆ ತುಂಬ ಕಾದೋಗಿರುತ್ತೆ ಪ್ಯಾನು. ಅದಕ್ಕೋಸ್ಕರ ಅದು ನಾವು ಡ್ರೈ ಮಸಾಲ ಹಾಕ್ತಾ ಇರೋದ್ರಿಂದ, ಪುಡಿಗಳನ್ನ ಹಾಕ್ತಾ ಇರೋದ್ರಿಂದ ಇಲ್ಲಿ ಸುಟ್ಟೋಗುತ್ತೆ. ನೀವು ಫ್ಲೇಮ್ನ ಆಫ್ ಮಾಡ್ಕೊಂಡು ಆದಮೇಲೆ ಹಾಕೋಬೋದು, ಇಲ್ಲ ಎಲ್ಲ ಒಂದು ಪ್ಲೇಟ್ಗೆ ತೆಗ್ದಾದ್ಮೇಲೆ ಅದ್ರ ಮೇಲೇನೂ ಹಾಕ್ಕೊಂಡು ಉಪ್ಪು ಖಾರ ಚಾಟ್ ಮಸಾಲಾನ ತಿನ್ಬೋದು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಬೇಬಿ aloo fry ರೆಡಿಯಾಗಿದೆ. ಸೊ ಈ ವಿಡಿಯೋದಲ್ಲಿ ವಿಡಿಯೋಕ್ಕಿಂತ ನನ್ನ ಮಾತೇ ಜಾಸ್ತಿ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.